ಉದ್ಘಾಟನೆ ಮಾಡಿದ್ರೆ ನಾನೇ ಅದು ಗೊತ್ತು ನಿಮಗೆ ಅಲ್ಲಿ ಡಾಕ್ಟ್ರೆಲ್ಲದ ಒಂದು ಮದ್ದು ಕೊಟ್ಟರೆ ನಿಮ್ಮ ಪರಿಸ್ಥಿತಿ ಅನ್ನೋದು ಮಗುವುದು ಈ ನರ್ಸ್ ಕಲಿಯೋದವರು ಕೂಡ ಮಕ್ಕಳಿಗೆ ಇಂಜೆಕ್ಷನ್ ಕುಡಿಯಲಿಕ್ಕೆ ಪ್ರಾರಂಭ ಮಾಡೋ ಪರಿಸ್ಥಿತಿ ಅಂತ ಅದು ಇದನ್ನು ಕೂಡ ಬೆಂಬಲಿಸ್ಲಿಕ್ಕೆ ಜನ ಇದ್ದಾರಲ್ಲ ಬೆಂಬಲಿ ಕಷ್ಟ ಕಾಲ ಆಯ್ತು ಈಗೆಲ್ಲ ಗೂಗಲ್ ಡಾಕ್ಟ್ರನವರು ಇದ್ದಾರೆ ಗೂಗಲ್ ನೋಡಿ ಮದ್ದು ಕೊಡ್ತಾರೆ ನಾನು ಒಂದೇ ದಿವಸ ಸೈನಿಕ ಎಂಚೂರೇಟ್ ಮಾಡಿಸಿದ್ದೇನೆ ಎಂಟರ್ ಸ್ಟೇಟಲ್ಲಿ ನನಗೆ ಇವರ ಬೆಂಬಲ ಯಾಕೆ ಬೆಂಬಲ ನಮಗೇನಾಗ್ಬೇಕು ಇಲ್ಲಿ ನಾಲ್ಕು ಕ್ಲಿನಿಕ್ಗಳಿಗೆ ಆರೋಗ್ಯ ಇಲಾಖೆ ದಾಳಿ ಮಾಡಿ ಒಂದು ಕಡೆ ತಮ್ಮಲ್ಲಿ ವಿಮರ್ಶಿಸಿದವರ ಮೇಲೆ ರಾಜಕೀಯ ದಾಳಿ ಅಂತ ಪ್ರೇರಿತ ರಾಜಕೀಯ ಪ್ರೇರಿತ ದಾಳಿ ಅಂತ ಹೇಳ್ತಿದ್ದಾರೆ ಅದು ನನ್ನ ತಪ್ಪಲ್ಲ ಆ ಒಂದು ಮನೋಭಾವದ ಮನಸ್ಸಿರುವ ತಪ್ಪು ನನಗೆ ಅಂತ ಸ್ವಭಾವ ಇಲ್ಲ ನಲ್ಲಿ ತನಕ ಮಾಡಲೂ ಇಲ್ಲ ನಾನು ಮಾಡೋದು ಇಲ್ಲ ದಾಳಿ ಮಾಡಿದಾಗ ಅವರಿಗೆ ಲೈಸೆನ್ಸ್ ಉಂಟ ಅಂತ ನೀವು ಜನರು ಕೇಳಬೇಕು ಒಂದು ಹೋಟೆಲನ್ನು ಲೈಸೆನ್ಸ್ ಎಲ್ಲ ನಡೆಸಬಹುದು ಅಥವಾ ಸಿಬ್ಬಂದಿ ಇಲ್ಲದೆ ಮ್ಯಾ ಯಾರು ಮ್ಯಾನೇಜ್ ಮಾಡ್ಬೋದು ಆರೋಗ್ಯ ಅಂತ ಹೇಳಿದೆ ಮತ್ತು ಈ ರೀತಿಯ ಪಾಲಿಕ್ಲಿನಿಕನ್ನು ಇಡೀ ಸ್ಟೇಟ್ನಲ್ಲಿ ಇವತ್ತು ರೇಡ್ ಆಗ್ತಾ ಇವತ್ತಿದೆ ಕ್ವಾಕ್ಸ್ ಬಗ್ಗೆ ಅಲ್ಲಿ ದೊಡ್ಡ ಮಟ್ಟದ ಸಮಸ್ಯೆ ಇಲ್ಲಿ ಕಡಿಮೆ ಬೇರೆ ಕಡೆಯಲ್ಲಿ ಯಾವ ಡಾಕ್ಟ್ರು ಇಲ್ಲ ಇವರೇ ಅವರಿಗೆ ಇದಾಗುವಂಥದ್ದು ಸೊ ನಾನು ಕೂಡ ಹೆಲ್ತ್ ಆಗಿದ್ದವ ನಾನು ಒಂದೇ ದಿವಸ ಸೈನ್ ಎಂಚು ರೇಟ್ ಮಾಡಿಸಿದ್ದೇನೆ ಎಂಟರ್ ಸ್ಟೇಟಲ್ಲಿ ಆಲ್ ಕ್ವಾಕ್ಸ್ ಅಂದರೆ ಇಂಥ ಒಂದು ಪಾಲಿಕ್ಲಿನಿಕ್ ಅಥವಾ ಇದಕ್ಕೆ ಹೋಗೋರು ಯಾರು ಶ್ರೀಮಂತರು ಹೋಗ್ತಾರಾ ಇಲ್ಲ ಅವ್ರಿಗೆ ಗೊತ್ತಿದೆ ಅಲ್ಲಿ ಶಿಕ್ಷಣ ಪಡೆದವ್ರು ಹೋಗ್ತಾರಾ ಅವ್ರಿಗೆ ಕೂಡ ಗೊತ್ತಿದೆ ಅಲ್ಲಿ ಹೋಗೋರು ಬಡವರು ಮತ್ತು ಮುಗ್ದೋರು ಅವ್ರು ಬರ ಮೋಡ್ ನೋಡಿ ಹೋಗೋದು ಅದು ಕಾನೂನು ಪ್ರಕಾರ ಇದ್ದು ಅದಕ್ಕೆ ಕೆ ಪಿ ಎಮ್ ಆ್ಯಕ್ಟ್ ಪ್ರಕಾರ ಲೈಸೆನ್ಸ್ ಇದ್ದು ಅಲ್ಲಿ ಡಾಕ್ಟ್ರು ಇದ್ದರೆ ಇಂಜೆಕ್ಷನ್ ನರ್ಸಸ್ ಇದ್ದರೆ ಏನು ಪ್ರಾಬ್ಲಮ್ ಇಲ್ಲ ಈಗ ನರ್ಸ್ ಕಲಿಯೋದವ್ರು ಕೂಡ ಮಕ್ಕಳಿಗೆ ಇಂಜೆಕ್ಷನ್ ಕಲಿಕ್ಕೆ ಪ್ರಾರಂಭ ಮಾಡೋ ಪರಿಸ್ಥಿತಿ ಅಂತದ್ದು ಇದನ್ನು ಕೂಡ ಬೆಂಬಲಿಸಲಿಕ್ಕೆ ಜನ ಇದ್ದಾರಲ್ಲ ಎಂದು ಕಷ್ಟ ಕಾಲ ಆಯಿತು ಏ ಅಲ್ಲ ನೂರು ವರ್ಷ ಆದರೂ ಬಿಡುದಾ ಉದ್ಘಾಟನೆ ಮಾಡಿದ ನಾನೇ ಅದು ಗೊತ್ತು ನಿಮಗೆ ನೋಡಿ ಅಲ್ಲ ನೀವು ನಮಗೆ ಯಾರ ಮೇಲೆ ದ್ವೇಷ ಏನಿಲ್ಲ ಗೊತ್ತಾಯ್ತಾ ಹಾಗಾದರೆ ನಾನು ನೋಡಿ ನನ್ನನ್ನು ಬೆಂಬ ನೋಡಿ ನನ್ನನ್ನು ಬೆಂಬಲಿಸುವ ಬೆಂಬಲ ಅದು ಕಾನೂನು ಪ್ರಕಾರ ಉಂಟ ಇಲ್ಲವಂತ ಜನ ಕೇಳಬೇಕು ನನ್ನ ಬೆಂಬಲಿಸ್ತಾನಂತೆಲ್ಲ ಏನು ಕೂಡ ಮಾಡ್ಬೋದಾ ಅಥವಾ ನನ್ನನ್ನು ಬೆಂಬಲಿಸಲ್ಲಂತೆ ಏನು ಕೂಡ ಮಾಡೋದಿರಬಹುದ ಇಂಥ ಸಮಾಜದಲ್ಲಿ ಇದ್ದ ನಾವು ಬೇರೆಯವರು ಹೇಗೆ ನಾವು ದೋಷ ಯಾಕೆ ನಾವು ಬೇರೆಯವರನ್ನು ದೋಷಿಸಬೇಕು ನಾವೇ ಸರಿ ಇದ್ದೇವೆ ಇವರ ಬೆಂಬಲ ಯಾಕೆ ಬೆಂಬಲ ನಮ್ಗೇನಾಗಬೇಕಿಲ್ಲಿ ಬೆಂಬಲಕ್ಕೆ ಅಂತ ಬಿಡ್ಲಿಕ್ಕೆ ಆಗ್ತದಾ ಅಥವಾ ನಮ್ಮನ್ನು ಇವರು ಹೇಳ್ಸ್ತಾರೆ ನಮಗೆ ಹೆದರಿಕೆ ಅಂತ ಕೂತ್ಕೊಳ್ಲಿಕ್ಕೆ ಆಗ್ತದಾ ವಿಚಾರ ಏನಿದೆ ಅವ್ರು ನಡುವಂಥ ಜನರ ಆರೋಗ್ಯದಲ್ಲಿ ಯಾರು ಕೂಡ ಚೆಲ್ಲಾಟ ಆಗಬಾರ್ದು ಸಣ್ಣ ವಿಚಾರ ಅಲ್ಲ ಇಟ್ಸ್ ಅ ವೆರಿ ಸೀರಿಯಸ್ ಮ್ಯಾಟರ್ ನನ್ನ ಮಗುವಿಗೆ ಯಾರೊಬ್ಬರು ನಿಮಗೆ ಇಂಜೆಕ್ಷನ್ ಕೊಟ್ಟರೆ ಏನಾಗ್ಬೋದು ಯಾರೋ ಒಬ್ಬ ಮದ್ದು ಕೊಟ್ಟರೆ ನನ್ನ ನಿಮ್ಮ ಮಗುವಿಗೆ ಜ್ವರ ಅಂತ ನಾವು ಹೋಗ್ತೇವೆ ಬೋರ್ಡ್ ನೋಡಿ ಅಲ್ಲಿ ಡಾಕ್ಟ್ರೆಲ್ಲದೊಂದು ಮದ್ದು ಕೊಟ್ಟರೆ ನಿಮ್ಮ ಪರಿಸ್ಥಿತಿ ಅನ್ನೋದು ಮಗುವುದು ಈಗೆಲ್ಲ ಗೂಗಲ್ ಡಾಕ್ಟ್ರವರು ಇದ್ದಾರೆ ಗೂಗಲ್ ನೋಡಿ ಮದ್ದು ಕೊಡ್ತಾರೆ ಒಮ್ಮೆಲೆ ಡೌನ್ ಆಗ್ತದೆ ಯಾವುದು ಜ್ವರ ಖುಷಿ ಆಗ್ತದೆ ಅದು ಒಳಗಡೆ ಏನೆಲ್ಲ ಮೆಡಿಸಿನ್ ನಮ್ಮ ಬಾಡಿಯಲ್ಲಿ ನಮ್ಮ ಬ್ಲಡ್ ಅಲ್ಲಿ ಹೋಗಿದೆ ಫ್ಯೂಚರ್ ಪ್ರಾಬ್ಲಮ್ ನಮ್ಗೆ ಗೊತ್ತುಂಟ ಇದರಲ್ಲಿ ಯಾಕೆ ನಾವು ಇಷ್ಟು ಸಣ್ಣ ಮನಸ್ಸಿರಬೇಕು ಯಾಕೆ ಸೊ ಇವ್ರಿಗೆ ಏನು ಕೂಡ ನಾವು ಮಾಡಿಕೊಂಡು ಹೋಗ್ಬೋದಾ ಸೊ ಅಂಥ ಪ್ರಶ್ನೆ ಇಲ್ಲ ನನ್ನನ್ನು ಬೆಂಬಲಿಸಲಿ ನನ್ನನ್ನು ಬೆಂಬಲಿಸದೇ ಇರಲಿ ಕಾನೂನು ಪ್ರಕಾರ ಮಾಡಿ ಕಾನೂನು ಪ್ರಕಾರ ನಿಮಗೆ ಮಾಡಲಿಕ್ಕೆ ಏನೆಲ್ಲ ಸಹಕಾರ ಬೇಕು ಎಲ್ಲ ರೀತಿಯ ಸಹಕಾರ ಕೊಡುವ ನೋಡಿ ಅದು ನಮ್ಮ ಅನ್ನ ಆಗ ಅವನ ಆಮೇಲೆ ಆರೋಗ್ಯ ಅಧಿಕ ಕಂಪ್ಲೇಂಟ್ ಕೊಡಲಿ ಆರೋಗ್ಯ ಅಧಿಕಾರಿ ಒಂದು ದಿವಸ ಮುಂಚೆ ಹೋಗಿ ವಾರ್ನಿಂಗ್ ಕೊಟ್ಟು ಬಂದ್ ಮಾಡಿ ಬಂದ್ರಲ್ಲ ಡಿ ಎಚ್ ಓ ಮತ್ತು ಟೀಮ್ ಅಲ್ಲಿ ಹೋಗಿ ವಾರ್ನಿಂಗ್ ಕೊಟ್ಟು ಬಂದ್ ಮಾಡಿ ಬಂದರು ಮರುದಿವಸ ಮತ್ತೆ ಓಪನ್ ಮಾಡಬೇಕಾದ್ರೆ ಹಾಗಾದರೆ ನೇಮರ್ ಮಾಡ್ತಪ್ಪ ಅದಕ್ಕೆ ನಾವು ಕಾರಣವ ನಮಗೇನು ಗೊತ್ತಿದ್ದು ನಾವು ಹೇಳ್ತೇವೆ ಅಲ್ಲಿ ಮಾಡಿ ಇಲ್ಲಿ ಆಗ ಅದನ್ನು ಯಾವಾಗಲೂ ಮಾಡ್ಬೋದಿತ್ತಲ್ಲ ಇನ್ನೆಷ್ಟೋ ಜನ ಇದ್ದಾರೆ ಹಾಗೆ ಮಾಡೋರು ಟ್ಯಾಕ್ಸ್ ಕಟ್ಟೋದು ಅಂಗಡಿ ನಡೆಸುವವರು ಇವ್ರನ್ನ ನಮಗೆ ಮಾಡಿಸ್ಬೋದಿತ್ತು ಆರಾಮದಲ್ಲಿ ನಮಗೆ ಯಾಕೆ ಬೇಕು ಅಂಥ ಮನೋಭಾವ ಇಲ್ಲ ಅಂಥ ನಮಗೆ ವ್ಯಕ್ತಿತ್ವ ಇಲ್ಲ ಮತ್ತು ನನಗೆ ಯಾರು ಒಪ್ಪಂದ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಕೆಲಸನ ಮಾಡಿ ಕೊಡ್ತೇವೆ ಅದು ನಾನು ಹೇಳಲಿಕ್ಕೆ ಹೋಗೋದಿಲ್ಲ ಅದು ಅವ್ರವ್ರಿಗೆ ಗೊತ್ತು ಬಂದವರಿಗೆ ಸ ಅದರ ಬಗ್ಗೆ ನಾನು ಇಲೆಕ್ಷನ್ ಪೊಲಿಟಿಕ್ಸ್ ಅದರ ನಂತರ ನಾನು ಕನೆಕ್ಷನ್ ಇಟ್ಕೊಳ್ಳೋದಿಲ್ಲ ಎಲೆಕ್ಷನ್ ಪೊಲಿಟಿಕ್ಸೇ ಬೇರೆ ಇದೇ ಬೇರೆ ನಾನು ಉಪದ್ರ ಮಾಡಿದವರು ಕೂಡ ನನ್ನ ಚುನಾವಣೆ ನನಗೆ ಬೆಂಬಲಪಟ್ಟವರು ಇದ್ದಾರೆ ನಾನು ಉಪಕಾರ ಮಾಡಿದವರು ಕೂಡ ನನಗೆ ಚುನಾವಣೆ ಉಲ್ಟಾ ಮಾಡಿದವರು ಇದ್ದಾಗ ನಾನು ಏನು ಮಾಡಲಿಕ್ಕೆ ಸಾಧ್ಯ ಅದು ಆ ಒಂದು ಸಂದರ್ಭಕ್ಕೆ ಹೇಗೆ ನಡೀತಂದ ಆ ಬಗ್ ಗೊತ್ತಾ ಈಗ ಯಾರಿಗೂ ಕೂಡ ಗೊತ್ತಾಗೋದಿಲ್ಲ ಆ ಒಂದು ಪರಿಸ್ಥಿತಿಯಲ್ಲಿ ಅವಾಗೇನೋ ಕಾಲದಲ್ಲಿ ಏನು ಪರಿಸ್ಥಿತಿ ಏನು ದೇವರಿಗರು ಏನು ಬುದ್ಧಿ ಕೊಡ್ತಾರೆ ಅದಕ್ಕೆ ಕೊಡ್ತಾರೆ ನನ್ನ ಜೊತೆಯಲ್ಲಿದ್ದವರೇ ಲಾಸ್ಟ್ ಟೈಮ್ಗೆ ನಮಗೆ ನಮಗೆ ಇರುವುದಿಲ್ಲ ಆ ಟೈಮಿನಲ್ಲಿ ಏ ನಾನು ಯಾರು ಇರಲಿಲ್ಲ ಅವರು ಆ ಟೈಮಲ್ಲಿ ಇರ್ತಾರೆ ಆ ಟೈಮಿಗೆ ಅದಕ್ಕೆ ನಾವೇ ಏಕೆಗದಲ್ಲಿ ಕಳಿಸ್ಕೊಡ್ತೀವಿ ನನಗೆ ಎಷ್ಟು ಯಾರೆಲ್ಲ ವಿರೋಧ ಮಾಡಿದವರು ನನ್ನ ಹತ್ರ ಕೆಲಸಕ್ಕೆ ಬಂದಾಗ ಅದು ಯಾವುದೇ ಪಾರ್ಟಿ ಇರಲಿ ಯಾವುದೇ ಜಾತಿ ಇರಲಿ ಯಾವುದೇ ಧರ್ಮದ ಇರಲಿ ಯಾವುದೇ ಸಂಘಟನೆ ಇರಲಿ ನಾನು ಅವರು ಕೆಲಸ ಮಾಡಿ ಕೊಟ್ಟಿದ್ದೇನೆ ಈಗಲೂ ಕೂಡ ಕೊಡ್ತಾ ಇದ್ದೇನೆ ಇನ್ನು ಮುಂದಕ್ಕೆ ಕೂಡ ನಾನು ಕೊಡ್ತೇನೆ